Hi friends, welcome back to my channel. ಇವತ್ತು ಸಂಕ್ರಮಣ. ಸಂಕ್ರಮಣ ದಿನ ನಮ್ಮ ಮನೆಯಲ್ಲಿ ಪೂಜೆ ಮಾಡ್ತಾರೆ. ಅಂದರೆ ದಿನಾಲು ಪೂಜೆ ಮಾಡ್ತೇವೆ, ಆದರೂ ಮನೆ ಎಲ್ಲ ಕ್ಲೀನ್ ಮಾಡಿ, ದೇವರ ಫೋಟೋ ಎಲ್ಲ ಕ್ಲೀನ್ ಮಾಡಿ ಮತ್ತು ನಮ್ಮದು ದೈವ ದೇವರದ್ದೆಲ್ಲ ಕ್ಲೀನ್ ಮಾಡಿ ಅದನ್ನೆಲ್ಲ ತೊಳೆದು ಆಮೇಲೆ ಹೂವೆಲ್ಲ ಇಟ್ಟು ಮತ್ತು ಪೊಳಲಿಗೆ ಹೋಗಿ ಹಣ್ಣು ಕಾಯಿ ಮಾಡಿಕೊಂಡು ಬರೋದು. ಇವತ್ತು ವರ್ಷ ಕೂಡ ಸ್ಕೂಲಿಗೆ ರೆಡಿಯಾಗಿದ್ದಾನೆ. ಮಗಳು ಸ್ಕೂಲಿಗೆ ಹೋಗಿ ಆಯಿತು, ಕಾಲೇಜಿಗೆ. ಇಲ್ಲಿ ಟಿಫಿನಿಗೆ, ಲಂಚ್ ಬಾಕ್ಸಿಗೆ ನಾನು ಪಲಾವ್ ಮಾಡಿದ್ದೆ ಇವತ್ತು, ವೆಜ್ ಪಲಾವ್. ಆಮೇಲೆ ಚಾಕ್ಕೆ ನೀರು ದೋಸೆ ಇತ್ತು, ಅದನ್ನೇ ಸ್ನ್ಯಾಕ್ಸಿಗೆ ಕೂಡ ಹಾಕಿ ಕೊಟ್ಟಿದ್ದೇನೆ. ಸ್ನ್ಯಾಕ್ಸಿಗೆ ನೀರು ದೋಸೆ ಜೊತೆ ಡ್ರೈ ಫ್ರೂಟ್ಸ್ ಕೂಡ ಸ್ವಲ್ಪ ಹಾಕಿ ಕೊಡ್ತೇನೆ ನಾನು. ಇಲ್ಲಿ ವಾಟರ್ ಬಾಟ್ಲಿಗೆ ನೀರು ಫಿಲ್ ಮಾಡಿ ಇಟ್ಟಿದ್ದೆ. ಅವನ್ನೆಲ್ಲ ರೆಡಿ ಮಾಡಿ ನಾನು ನನ್ನ ಕೆಲಸ ಮಾಡೋದು ಮತ್ತು ಬೆಳಗ್ಗೆದ್ದು. Hi friends, welcome back to my channel. ಇವತ್ತು ಬೆಳಗ್ಗೆ ಸ್ವಲ್ಪ ಕ್ಲಿಪ್ಪಿಂಗ್ ನಾನು ವೀಡಿಯೋ ಮಾಡಿದ್ದೆ, ಆಮೇಲೆ ವೀಡಿಯೋ ಮಾಡಲೇ ಇಲ್ಲ. ಈಗ ಸಂಜೆ ಮೇಲೆ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಈಗ ಬೆಂಡೆಕಾಯಿ ಪಲ್ಯ ಮಾಡ್ತಾ ಇದ್ದೇನೆ. ಮಧ್ಯಾಹ್ನ ಇವತ್ತೇನು ಪದಾರ್ಥ ಮಾಡಿರಲಿಲ್ಲ, ನಿನ್ನೆದು ವೆಜ್ ಸಾಂಬಾರಿತ್ತು, ಮತ್ತು ಬೆಳಗ್ಗೆ ಪಲಾವ್ ಮಾಡಿದ್ದೆ ಟಿಫಿನಿಗೆ, ಅದೇ ಇತ್ತು. ವರ್ಷ ಸ್ಕೂಲಿಂದ ಬಂದ, ಹೋಮ್ವರ್ಕ್ ಮಾಡ್ತಾ ಇದ್ದಾನೆ. ಈಗ ಬೆಂಡೆಕಾಯಿ ಪಲ್ಯ ಮಾಡ್ತೇನೆ. ನನ್ನ ಸ್ಟೈಲಲ್ಲಿ ಬೆಂಡೆಕಾಯಿ ಪಲ್ಯ ಮಾಡೋದು ನಿಮಗೆ ಹೇಳ್ ಹೇಳ್ತೇನೆ ಹೇಗೆ ಅಂತ ಹೇಳಿ. ನೋಡಿ ನನ್ನ ರೆಸಿಪಿ. ತುಂಬ ದಿನದ ನಂತರ ಬಿಸಿಲು ಬಂದಿದೆ ನೋಡಿ. ಇವತ್ತು ಬಟ್ಟೆ ಎಲ್ಲ ಒಣಗಿಸಿದ್ದು, ಎಲ್ಲ ಬಟ್ಟೆ ಕೂಡ ಒಣಗಿತ್ತು ನೋಡಿ. ಇದು ನಮ್ಮ ಮನೆಯಲ್ಲೇ ಆಗಿರೋ ಪೈನಾಪಲ್, ಅತ್ತೆ ಕಟ್ ಮಾಡಿ ತಂದಿಟ್ಟಿದ್ರು, ಗಿಡದಲ್ಲೇ ಹಣ್ಣಾಗಿತ್ತು. ಇವತ್ತು ಬೆಂಡೆಕಾಯಿ ಪಲ್ಯ ಮಾಡ್ತಾ ಇದ್ದೇನೆ. ಪಲ್ಯ ನನ್ನ ಸ್ಟೈಲಲ್ಲಿ ಮಾಡೋದಿದು, ಒಳ್ಳೆ ಟೇಸ್ಟ್ ಇರ್ತದೆ ಈ ಪಲ್ಯ. ನೋಡುವ ಹೇಗೆ ಮಾಡೋದು ಅಂತೇಳಿ. ಇದರಲ್ಲಿ ಅರ್ಧ ಕೆ ಜಿ ಬೆಂಡೆಕಾಯಿ ಉಂಟು, ಒಂದು ಟೊಮೆಟೊ, ಒಂದು ಈರುಳ್ಳಿ, ಆಮೇಲೆ ಸಣ್ಣಗೆ ಕಟ್ ಮಾಡಿರುವಂತಹ ಬೆಳ್ಳುಳ್ಳಿ ಮತ್ತು ಶುಂಠಿ, ಒಂದೆರಡು ಕಾಯಿಮೆಣಸು. ಈಗ ಬಾಣಲೆ ಬಿಸಿಗಿಟ್ಟಿದ್ದೇನೆ, ಎಣ್ಣೆ ಬಿಸಿ ಆಯಿತು. ಈಗ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಕಾಯಿಮೆಣಸೆಲ್ಲ ಒಟ್ಟಿಗೆ ಹಾಕ್ತಾ ಇದ್ದೇನೆ. ಈರುಳ್ಳಿ ಫ್ರೈ ಆಯಿತು, ಈಗ ಟೊಮೆಟೊ ಹಾಕ್ತೇನೆ. ಈಗ ಬೆಂಡೆಕಾಯಿ ಕೂಡ ಹಾಕಬೇಕು, ಇದು ಕೂಡ ಸ್ವಲ್ಪ ಫ್ರೈ ಆಗಬೇಕು. ಬೆಂಡೆಕಾಯಿ ನೋಡಿ ಎಳತ್ತಾಗಿತ್ತು. ನನಗೆ ಬೆಂಡೆಕಾಯಿ ಪಲ್ಯ ಅಂದರೆ ಇಷ್ಟ. ಊರಿದ್ದು ಬೆಂಡೆಕಾಯಿ ಆದರೂ ಸಾರು ಮಾಡಿದರೆ ಒಳ್ಳೆಯದಾಗ್ತದೆ, ಈ ಬೆಂಡೆಕಾಯಿ ಸಾರಿಗೆ ಒಳ್ಳೆಯದಾಗೋದಿಲ್ಲ. ಬೆಂಡೆಕಾಯನ್ನು ಸಣ್ಣಗೆ ಕಟ್ ಮಾಡಬೇಕು ನೋಡಿ, ಈ ರೀತಿ. ದೊಡ್ಡ ದೊಡ್ಡ ಪೀಸ್ ಮಾಡಬಾರ್ದು, ಸಣ್ಣ ಸಣ್ಣಗೆ ಪೀಸ್ ಮಾಡಬೇಕು. ಈಗ ಇದಕ್ಕೆ ಎರಡು ಸ್ಪೂನಷ್ಟು ಚಿಕನ್ ಮಸಾಲ, ಸ್ವಲ್ಪ ಅರಶಿಣ, ಮಸಾಲೆ ಎಲ್ಲ ಹಾಕಿ ಮಿಕ್ಸ್ ಮಾಡಬೇಕು. ಉಪ್ಪು ಕೂಡ ಹಾಕ್ತಾ ಇದ್ದೇನೆ. ನಂದು ಇದು ಉಪ್ಪು ಹಾಕಿಡುವ ಇದು ಉಂಟಲ್ಲ ಭರಣಿ, ಇದ್ರದ್ದು ಮೊನ್ನೆ ಇದು ಮುಚ್ಚಳ ಕಟ್ಟಾಯಿತು. ಈಗ ಇದು ಇದು ಮುಚ್ಚಳ ಇಡ್ತಾ ಇದ್ದೇನೆ. ಇದು ಚೆನ್ನಾಗಿ ಇದಕ್ಕೆ ಫಿಕ್ಸ್ ಆಗ್ತದೆ ನೋಡಿ. ಇದನ್ನು ಇಡ್ತಾ ಇದ್ದೇನೆ. ಬೇಜಾರಾಯಿತು ನನಗೆ, ಕಟ್ಟಾಗಿ ಹೋಯಿತು ಮೊನ್ನೆ, ನನ್ನ ಕೈಯಿಂದನೇ ಕೆಳಗೆ ಬಿತ್ತದು. ಈಗ ಇದು ಮುಚ್ಚಳ. ಈಗ ಇದಕ್ಕೆ ಬೇಯಲಿಕ್ಕೆ ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕಿ ಬೇಯಿಸಿದ್ರೆ ನಮ್ಮ ಪಲ್ಯ ರೆಡಿ ಆಗ್ತದೆ. ಮಸಾಲೆ ಎಲ್ಲ ಹಾಕಿ ಆಗಿದೆ. ಇನ್ನು ಬೆಂದರೆ ಪಲ್ಯ ರೆಡಿ. ತೆಂಗಿನ ತುರಿಯನ್ನು ಹಾಕಲಿಕ್ಕಿಲ್ಲ ಇದಕ್ಕೆ. ಕೊನೆಯಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದರೆ ನಮ್ಮದು ಪಲ್ಯ ರೆಡಿ ಆಗ್ತದೆ. ಇದು ಈಸಿಯಾಗಿ ಮಾಡಿಕೊಳ್ಳುವಂಥ ಪಲ್ಯ, ಆದರೆ ಟೇಸ್ಟ್ ಮಾತ್ರ ಸೂಪರ್ ಇರ್ತದೆ. ನೋಡಿ, ಟೇಸ್ಟಿಯಾದ ಬೆಂಡೆಕಾಯಿ ಪಲ್ಯ ರೆಡಿಯಾಗಿದೆ. ನನಗೆ ನಿನ್ನೆದು ವೆಜ್ ಸಾಂಬಾರುಂಟು, ಅದರ ಜೊತೆ ಇವತ್ತು ಬೆಂಡೆಕಾಯಿ ಪಲ್ಯ. ಇಲ್ಲಿ ನೋಡಿ ಹಿಡಿಸೂಡಿ ಮಾಡ್ತಾ ಇದ್ದಾರೆ ಅತ್ತೆ, ಮನೆ ಗುಡಿಸಿ ಹಿಡಿಸೂಡಿ ನೋಡಿ.
ನಾವು ತೆಂಗಿನ ಗರಿದ್ದೇ ಹಿಡಿಸೂಡಿ ಮಾಡೋದು. ಹಿಡಿಸೂಡಿ ಅಂದರೆ ಪೊರಕೆ. ನಾವು ಇದರಿಂದಲೇ ಮನೆ ಗುಡಿಸೋದು. ಈಗ ಬೇರೆ ಎಲ್ಲ ಸಿಗ್ತದಲ್ಲ ಶಾಪಲ್ಲಿ, ನನಗೆ ಅದರಲ್ಲಿ ಸರಿಯಾಗೋದಿಲ್ಲ, ನಮಗೆ ಇದರಲ್ಲೇ ಸರಿಯಾಗೋದು.
ರಾಜ ನೋಡಿ ವರ್ಷ ಏನಾದರೂ ತಿನ್ನಲಿಕ್ಕೆ ಕೊಡ್ತಾನ ಅಂತ ಹೇಳಿ ಮೇಲೆ ನೋಡುದದು ನೋಡಿ. ವರ್ಷ ಒಳಗಿಂದ ಬರುವಾಗ ನೋಡ್ತದೆ ನೋಡಿ. ಅದಕ್ಕೆ ತಿನ್ನುವುದೊಂದೇ ಟೆನ್ಷನ್ ಅದಕ್ಕೆ. ರಾಣಿ ಇಲ್ಲಿದ್ದಾಳೆ, ರಾಣಿ ಇದು ಅದರಷ್ಟಕ್ಕೆ ಹುಲ್ಲು ಮೇಯ್ತಾ ಇರ್ತದೆ. ಇದಕ್ಕೆ ವರ್ಷದ್ದು ತಿಂಡಿದ್ದು ಚಿಂತೆ, ವರ್ಷ ಏನಾದರೂ ಕೊಡ್ತಾನಾ ಅಂತ ಹೇಳಿ. ವರ್ಷ ಬಂದ ನಂತರ ಅಲ್ಲಿಂದ ಅಲ್ಲಾಡೋದಿಲ್ಲ ಅದು. ಶು ಶು.
ನೋಡಿ ನಮ್ಮ ರೆಡ್ ರೋಸ್.
ಇದು ನೋಡಿ ಪೊಳಲಿ ಜಾತ್ರೆಯಿಂದ ಗಿಡ ತಂದಿದ್ದೆಲ್ಲ, ಅದರಲ್ಲಿ ರೆಡ್ ರೋಸ್ ಆಗಿದೆ, ಇನ್ನು ಅರಳಬೇಕಷ್ಟೇ. ಮೊನ್ನೆ ಈ ಗಿಡದಲ್ಲಿ ಮೊನ್ನೆ ವೈಟ್ ಕಲರ್ ಇದಾಗಿತ್ತು, ನಿಮಗೆ ತೋರಿಸಿದ್ದೆ. ಈಗ ಹೊಸತು ಇನ್ನೊಂದು ಮೊಗ್ಗಾಗಿದೆ, ವೈಟ್ ಅಲ್ಲ ಕ್ರೀಮ್ ಕಲರ್ ಇದು. ತುಂಬ ದಿನ ಆಯಿತು ಮೇಲೆ ಟ್ಯಾರಿಸಿಗೆ ಹೋಗದೆ, ಮಳೆ ಇತ್ತಲ್ಲ ಮೊನ್ನೆ, ಮತ್ತು ನನಗೆ ಮುಖ ಎಲ್ಲ ಇದಾಗಿತ್ತಲ್ಲ, ಹುಷಾರಿರ್ಲಿಲ್ಲಲ್ಲ, ಹಾಗಾಗಿ ಮೇಲೆ ಹೋಗಿರಲಿಲ್ಲ. ಅಲ್ಲಿ ಏನೆಲ್ಲ ಆಗಿದೆ ಅಂತ ಹೇಳಿ ನೋಡುವ.
ಒಂದು ಬೇಜಾರಿನ ಸಂಗತಿ ಉಂಟು ನೋಡಿ, ನಮ್ಮ ಚಿಪ್ಪಡ್ ಗಿಡ ಏನಾಗಿದೆ ಮಳೆಗೆ ನೋಡಿ. ಇಲ್ಲಿ ಈ ಸೈಡಲ್ಲಿ ಒಂದು ದೊಡ್ಡದು ಚಿಪ್ಪಡಿತ್ತಲ್ಲ ನೋಡಿ, ಇದು ಕೂಡ ಹಾಳಾಗಿದೆ. ಆ ದೊಡ್ಡ ಚಿಪ್ಪಡ ಹಣ್ಣಾಗಿ ಹಾಳಾಗಿದೆ ನೋಡಿ. ನೋಡಿ ಹಣ್ಣಾಗಿತ್ತು, ನಾವು ಮೇಲೆ ಬಂದಿರಲಿಲ್ಲಲ್ಲ, ಹಾಳಾಗಿ ಹೋಗಿದೆ ನೋಡಿ. ಬೇಜಾರಾಯಿತು ನೋಡಿ, ಏನು ಮಾಡೋದಲ್ಲ. ಇದರಲ್ಲಿದ್ದದ್ದು ಕೂಡ ಹಾಳಾಗಿದೆ ನೋಡಿ ಹೂವಲ್ಲಿ. ಇನ್ನು ಒಂದು ಉಂಟು ಇಲ್ಲಿ, ಓ ಇಲ್ಲಿ ಉಂಟು, ಏನಾಗ್ತದೆ ನೋಡ್ಬೇಕು ಇದನ್ನು.
ಮತ್ತೊಂದು ಇಲ್ಲಿ ಉಂಟು ನೋಡಿ.
ಇದರಲ್ಲಿ ಒಂದುಂಟು, ಇಲ್ಲಿ ಒಂದುಂಟು,
ಇಲ್ಲೊಂದು ಉಂಟು, ಇಲ್ಲೊಂದು ಇಲ್ಲೊಂದು.
ನೋಡುವ ಒಂದಾದರೂ ತಿನ್ನಲಿಕ್ಕೆ ಸಿಗ್ತದಾ ಅಂತ ಹೇಳಿ. ಇವತ್ತು ಒಳ್ಳೆ ಬಿಸಿಲು ನೋಡಿ, ಸೂರ್ಯ ಹೇಗೆ ಪಳಪಳ ಹೊಳಿತಿದ್ದಾನೆ. ಎಂತ ಎಲ್ಲಿ ನಾನು ನೋಡಿರ್ಲಿಲ್ಲ ಅಲ್ಲಿ ಆದದ್ದು ನೋಡುವ. ಓ
ಮತ್ತೆ ಅದ್ರ ನಾನು ಹತ್ತಿರ ಇಲ್ಲೊಂದು.
ಹಾಂ, ಮೆಲ್ಲ ತಲೆಗೆ ತಾಗ್ಬೋದು. ಬಾ.
ಇವತ್ತು ಮಾರ್ನಿಂಗ್ ಡ್ರಿಂಕಿಗೆ ಜೀರಿಗೆ ಮತ್ತು ಕೊತ್ತಂಬರಿಯನ್ನು ಜಜ್ಜಿ ನೀರಲ್ಲಿ ಕುದಿಸ್ತಾ ಇದ್ದೇನೆ, ಬೇರೆ ಏನು ಹಾಕ್ತಾ ಇಲ್ಲ. ಇವತ್ತು ನಮಗೆ ತಿಂಡಿ ಇದು ಮಣ್ಣಿನ ಕವಲೆಯಲ್ಲಿ ಮಾಡಿರುವ ದೋಸೆ ಮತ್ತು ಚಟ್ನಿ.
ಇಲ್ಲಿ ವರ್ಷಗೆ ವಾಟರ್ ಬಾಟ್ಲಿಗೆ ನೀರು ಹಾಕಲಿಕ್ಕೆ ಬಿಸಿ ನೀರನ್ನು ತಣ್ಣಗೆ ಮಾಡ್ತಾ ಇದ್ದೇನೆ. ಇವತ್ತು ನನಗೆ ಸ್ಟೀಲ್ ಬಾಟ್ಲು ಬೇಡಂತೆ, ಸ್ಯಾಟರ್ಡೆ ಈ ಬಾಟ್ಲು ಬೇಕಂತೆ. ಅದಕ್ಕೆ ಅದಕ್ಕೆ ಬಿಸಿ ನೀರು ಹಾಕೋದು ಬೇಡ ಅಂತ ಹೇಳಿ ತಣ್ಣಗೆ ಆಗಲಿಕ್ಕೆ ಇಟ್ಟಿದ್ದೇನೆ. ಸ್ನ್ಯಾಕ್ಸ್ ರೆಡಿಯಾಗಿದೆ. ವರ್ಷ ಬ್ಯಾಗ್ ರೆಡಿ ಆಯಿತಾ? ಇವತ್ತು ಆ್ಯಕ್ಟಿವಿಟಿ ಅಲ್ಲ, ಈಚೆ ನೋಡು, ಹಾಯ್ ಹೇಳು ಫ್ರೆಂಡ್ಸಿಗೆ. ಬಾಯ್ ವರ್ಷು.
ಸ್ಯಾಟರ್ಡೇ ವರ್ಷವನ್ನು ವ್ಯಾನ್ ಹತ್ರ ಬಿಡಲಿಕ್ಕೆ ಹೋಗೋದಿಲ್ಲ, ಅವನೊಬ್ಬನೇ ಹೋಗ್ತಾನೆ. ಯಾಕಂದರೆ ಬ್ಯಾಗಲ್ಲಿ ಬುಕ್ಸ್ ಕೂಡ ಇರೋದಿಲ್ಲ ಮತ್ತು ಟಿಫಿನ್ ಬ್ಯಾಗ್ ಕೂಡ ಇರೋದಿಲ್ಲ ಅಲ್ಲ, ಹಾಗಾಗಿ ಅವನು ಒಬ್ಬನೇ ಹೋಗ್ತಾನೆ.
ಬಾಯ್.
ಈ ಗಿಡ ನೋಡಿ ಅಂತೆ ಫ್ರೆಂಡ್ಸ್, ಇದು ಅರಶಿನ ಎಳೆ ಥರ ಉಂಟಲ್ಲ, ಇದು ಅರಶಿನ ಅಲ್ಲ, ಬ್ಲ್ಯಾಕ್ ಅರಶಿನ, ಕಪ್ಪು ಅರಶಿನ ಇದು.
ಇದು ಬ್ಲ್ಯಾಕ್ ಅರಶಿನ, ಕಪ್ಪು ಅರಶಿನ ಅಂತ ಹೇಳಿ ಗೂಗಲಲ್ಲಿ ಸರ್ಚ್ ಮಾಡಿ ನಿಮಗೆ ನೋಡಲಿಕ್ಕೆ ಸಿಗ್ತದೆ. ಇದು ಶುಂಠಿ ಥರನೇ ಇರ್ತದೆ, ಅರಶಿನ ಥರ, ಆದರೆ ಕಪ್ಪು ಕಲರ್, ಒಳಗಡೆ ನೀಲಿ ಕಲರ್ ಇರ್ತದೆ.
ತುಂಬ ಆಗಿದೆ ಇಲ್ಲಿ, ಅಲ್ಲಿ, ಅಲ್ಲಿ ತುಂಬ ಉಂಟು ಆಚೆ ಸೈಡಲ್ಲಿ. ಓ, ಇಲ್ಲೊಂದು ಪೈನಾಪಲ್ ಉಂಟು, ದೊಡ್ಡದಾಗಿದೆ. ನಿನ್ನೆ ಕೊಯ್ದಿಟ್ಟದಲ್ಲಿ ಉಂಟು, ಇವತ್ತು ಹಣ್ಣಾಗ್ತಾ ಬಂದಿದೆ. ಬೆಳಗ್ಗೆದ್ದು ಕೆಲಸ ಎಲ್ಲ ಆಯಿತು. ಇವತ್ತು ಪದಾರ್ಥ ಮಾಡಲಿಕ್ಕೆ ಮರುವಾಯಿ ಪದಾರ್ಥ ಮಾಡೋದು ಎನಿಸಿದ್ದು. ಒಂದೆರಡು ಜನ ಹತ್ರ ಕೇಳಿದ್ವಿ, ಮೀನು ತರುವವರ ಹತ್ರ, ಅವರ ಹತ್ರ ಇಲ್ಲಂತೆ ಮರುವಾಯಿ. ಮಧ್ಯಾಹ್ನಕ್ಕೆ ಒಂದು ಎರಡು ಮೂರು ಮೊಟ್ಟೆ ಉಂಟು, ಅದರಿಂದ Egg ಬುರ್ಜಿ ಮಾಡಬೇಕು. ಮತ್ತು ಸಂಜೆಗೆ ಏನಾದರೂ ಮಾಡೋದು, ನೋಡುವ ಎಂತ ಮಾಡೋದು ಅಂತೇಳಿ ಸಂಜೆ. ನಿನ್ನೆ ಮತ್ತು ಇವತ್ತು ತುಂಬ ಬಿಸಿಲು, ಒಳ್ಳೆ ಬಿಸಿಲು ಬರ್ತಾ ಉಂಟು. ಆಕಾಶ ಕೂಡ ಕ್ಲೀನ್ ಉಂಟು ನೋಡಿ, ಒಳ್ಳೆ ಬಿಸಿಲು ಬರ್ತಾ ಉಂಟು. Egg ಬುರ್ಜಿ ಮಾಡ್ತಾ ಇದ್ದೇನೆ ಈಗ ನಾನು. Egg ಬುರ್ಜಿಗೆ ಒಗ್ಗರಣೆ ಇಟ್ಟಿದ್ದೇನೆ. ಅಂದರೆ ಇವತ್ತು ಮಕ್ಕಳು ಮಧ್ಯಾಹ್ನ ಸ್ಕೂಲಿಂದ ಬರ್ತಾರಲ್ಲ, ಹಾಗಾಗಿ ಏನಾದರೂ ಒಂದು ಪದಾರ್ಥ ಮಾಡಿ ಇಡಬೇಕಲ್ಲ, ಹಾಗಾಗಿ ಎಗ್ ಮಾಡ್ತಾ ಇದ್ದೇನೆ. ನನಗೆ ಅದು ನಿನ್ನೆ ಸಂಜೆ ಬೆಂಡೆಕಾಯಿ ಮಾಡಿದ್ದೆಲ್ಲ ಅದಿತ್ತು ನನಗೆ ಮತ್ತು ಅತ್ತೆಗೆ ಸಾಕಾಗ್ತಿತ್ತು. ಆದರೆ ಮಕ್ಕಳಿಗೆ ಅದರಲ್ಲಿ ಸೇರಲಿಕ್ಕಿಲ್ಲ, ಅದು ನಿನ್ನೆದಲ್ವಾ, ಹಾಗಾಗಿ ಮಕ್ಕಳಿಗೆ Egg ಬುರ್ಜಿ ಮಾಡಿ ಇಡ್ತಾ ಇದ್ದೇನೆ. ಈರುಳ್ಳಿ ಫ್ರೈ ಆದ ನಂತರ ಟೊಮೆಟೊ ಹಾಕಿ, ಟೊಮೆಟೊ ಹಾಕಿ ಉಪ್ಪು ಹಾಕಿ ಸ್ವಲ್ಪ ಜಾಸ್ತಿ ಬೇಯಬೇಕದು ಟೊಮೆಟೊ. ಆಮೇಲೆ ನಾನು ಇದಕ್ಕೆ ಟೊಮೆಟೊ ಸರಿಯಾಗಿ ಬೆಂದ ನಂತರ ನಾನು ಇದಕ್ಕೆ ಚಿಕನ್ ಮಸಾಲ ಹಾಕ್ತೇನೆ. ನೀವು ನೋಡಿ ಯಾವತ್ತಾದರೂ ಚಿಕನ್ ಮಸಾಲ ಹಾಕಿ ಟೇಸ್ಟೇ ಚೇಂಜ್ ಆಗ್ತದೆ. ನಾವು ಪೆಪ್ಪರ್ ಹಾಕಿ ಮಾಡ್ತೇವೆ, ಅದು ಸಹ ಒಂದು ಟೇಸ್ಟ್ ಚೇಂಜ್ ಇರ್ತದೆ. ಇದು ಇನ್ನೊಂದು ಚೇ ಇನ್ನೊಂದು ಟೈಪಲ್ಲಿ ಮಾಡಿದ ಹಾಗೆ ಆಗ್ತದೆ ನಿಮಗೆ ಚಿಕನ್ ಹಾಕಿ ಚಿಕನ್ ಮಸಾಲ ಹಾಕಿದರೆ. ಒಮ್ಮೆ ಟ್ರೈ ಮಾಡಿ ಚಿಕನ್ ಮಸಾಲ ಹಾಕಿ. ಒಂದೆರಡು ಸ್ಪೂನಷ್ಟು ಚಿಕನ್ ಮಸಾಲ ಹಾಕ್ತೇನೆ ನಾನಿಲ್ಲಿ. ಮತ್ತು ಮೊದಲೆಲ್ಲ ಉಂಟಲ್ಲ, ನಾವು Egg ಆಮ್ಲೆಟ್ ಅಥವಾ Egg ಬುರ್ಜಿ ಮಾಡುವಾಗ ತುಂಬ ಒಳ್ಳೆ ಪರಿಮಳ ಬರ್ತಾ ಇತ್ತು, ತಿನ್ನುವ ತಿನ್ನುವ ಅಂತ ಆಗ್ತಿತ್ತು. ಈಗ ಹಾಗೆ ಇಲ್ಲ. ಎಗ್ಗಲ್ಲಿ ಎಂಥ ರೆಸಿಪಿ ಮಾಡಿ ಅಷ್ಟೊಂದು ಒಳ್ಳೆ ಪರಿಮಳ ಕೂಡ ಬರೋದಿಲ್ಲ, ಅಷ್ಟೊಂದು ಒಳ್ಳೆ ಟೇಸ್ಟ್ ಕೂಡ ಇಲ್ಲ. ಅದು ನನಗೆ ಹಾಗೆ ಅನ್ನಿಸ್ತದಾ, ನಿಮಗೆ ಕೂಡ ಹಾಗೆ ಅನ್ನಿಸ್ತದಾ? ಯಾರು ಏನಾದರೂ ಕಮೆಂಟ್ ಮಾಡಿ ಹೇಳಿ. ಏನು ಅಷ್ಟು ಒಳ್ಳೆಯದೇ ಇಲ್ಲ ಅಂತ ಎನಿಸ್ತದೆ. ನಾನು ಮೊಟ್ಟೆ ಚೆನ್ನಾಗಿ ತೊಳೆದು ಒಂದು ಪಾತ್ರೆಯಲ್ಲಿ ನೀರು ಹಾಕಿ ಮೊಟ್ಟೆ ಮುಳುಗ್ತದ ಅಂತ ನೋಡೋದು. ತೇಲಿದರೆ ನಾನು ಮತ್ತೆ ಅದನ್ನು ಹಾಕುವುದಿಲ್ಲ, ಒಮ್ಮೊಮ್ಮೆ ಅದು ಒಳ್ಳೆದಿರುವುದಿಲ್ಲ ತೇಲಿದರೆ. ಮೊಟ್ಟೆ ನೀರಲ್ಲಿ ತೇಲಿದರೆ ಉಂಟಲ್ಲ, ಇಡೀ ಮೊಟ್ಟೆ, ಅದು ಹಾಳಾಗಿದೆ ಅಂತ ಹೇಳಿ ಅರ್ಥ.
ಮತ್ತು ನಾವು Egg ಬುರ್ಜಿ ಎಲ್ಲ ಮಾಡುವಾಗ ಮೊಟ್ಟೆಯನ್ನು ಚೆನ್ನಾಗಿ ಬೇಯಿಸಬೇಕು. ಈಗ ನೋಡಿ, ಬಣ್ಣ ಇದು ಬಣ್ಣಲಿಗೆ ಅಂಟ್ ಅಂಟಿಕೊಂಡು ಉಂಟಲ್ಲ ಮೊಟ್ಟೆ, ಅದು ಹಾಗೆ ಇರಬಾರ್ದು. ಅದು ತಳ ಬಿಟ್ಟು ಬರುವವರೆಗೂ ನಾವು ಅದನ್ನು ಚೆನ್ನಾಗಿ ಫ್ರೈ ಮಾಡಬೇಕು. ಈಗ ನೋಡಿ ಎಷ್ಟು ಚೆನ್ನಾಗಿ ತಳ ಬಿಟ್ಟಿದೆ. ಈ ರೀತಿ ಆಗುವ ತನಕ ಸ್ವಲ್ಪ ಫ್ರೈ ಮಾಡ್ತಾನೆ ಇರಬೇಕು. ಅರ್ಜೆಂಟ್ ಅರ್ಜೆಂಟ್ ಮಾಡಿ ತಿಂದರೆ ಅದು ಹಸಿ ಹಸಿ ಇರ್ತದೆ. ಸ್ವಲ್ಪ ಟೈಮ್ ಕೊಟ್ಟು ಅದನ್ನು ಚೆನ್ನಾಗಿ ಹುರಿಬೇಕು. ಹುರಿದು ಹುರಿದು ಅದು ಅದು ಡ್ರೈ ಆಗ್ತದೆ ನೋಡಿ. ಡ್ರೈ ಡ್ರೈ ನಮಗೆ ಅನಿಸ್ತದೆ ನೋಡುವಾಗಲೇ ನೋಡಿ, ಈ ರೀತಿ ಡ್ರೈ ಡ್ರೈ ಆಗ್ತದೆ. ಆವಾಗ ಮೊಟ್ಟೆ ಬೆಂದಿದೆ ಅಂತ ನಾವು ಎನಿಸಬೇಕು. ಅದಕ್ಕಿಂತ ಮುಂಚೆನೇ ಗ್ಯಾಸ್ ಆಫ್ ಮಾಡಬಾರ್ದು, ಮತ್ತು ಹಸಿ ಇರ್ತದೆ ಅದು, ಹೊಟ್ಟೆಗೂ ಒಳ್ಳೆಯದಲ್ಲ. ಚೆನ್ನಾಗಿ ಬೇಯಿಸಬೇಕು.
ಹರ್ಷ ಬಂದ. ಹಾಯ್, ಹೇಗಿತ್ತು ಇವತ್ತು ಆ್ಯಕ್ಟಿವಿಟಿ? ಆ್ಯಕ್ಟಿವಿಟಿ ಹೇಗಿತ್ತು?
ಚೆನ್ನಾಗಿ ನಮಗೆಲ್ಲ
ಚೆನ್ನಾಗಿತ್ತಾ? ದೊಡ್ಡ ಮಕ್ಕಳಿಗ ಎಂತ ಡ್ಯಾನ್ಸ್ ಕ್ಲಾಸ್ ಇತ್ತ ಇವತ್ತು? ಮತ್ತೆ ಪ್ರೋಗ್ರಾಮ್ ಇತ್ತಾ? ಎಂತ ಪ್ರೋಗ್ರಾಮ್
ಯಾಕಂದ್ರೆ ಭರತನಾಟ್ಯ ವೈಭವ ಯಾಕಂದ್ರೆ
ಇತ್ತು? ಯಾರ್ದು? ಭರತನಾಟ್ಯ ಇತ್ತಾ? ಮತ್ತೆ ಬೇರೆ?
ಅವರೊಬ್ಬರದಲ್ಲ, ಮಿಕ್ಸ್.
ಹ್ಞೂ, ಮಿಕ್ಸಾ? ಮತ್ತೆ
ಮತ್ತೆ
ನಿಂಗೇನು ಸುಸ್ತಾಗಿದಾ? ಹೋಗಿ ಫ್ರೆಶ್ ಅಪ್ ಆಗು. ಪೈನಾಪಲ್ ಹಣ್ಣಾಗಿದೆ, ಈಗ ಕಟ್ ಮಾಡೋದು ತಿನ್ನಲಿಕ್ಕೆ. ವರ್ಷ ಊಟ ಮಾಡ್ತಾ ಇದ್ದಾನೆ. ಎಲ್ಲಿ ಎಲ್ಲ ಕೂತ್ಕೊಳ್ತಿ ಇಲ್ದು? ಈಗ ಒಂದು ಮೂರನೇ ಪ್ಲೇಸ್ ಇದು. ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ಹೋಗುದು. ಒಂದೇ ಕಡೆ ಪ್ಲೇಟ್ ಇಟ್ಕೊಂಡು ಊಟ ಮಾಡಬೇಕು. ಎಷ್ಟು ಕಡೆಗೆ ಹೋಗ್ತಿ? ಅಲ್ಲಿ ನೋಡು, ನಿನ್ನ ಹಿಂದೆ ರಾಜ ನೋಡು.
ಅವನು ಯಾವಾಗ ಬರ್ತಾನೆ ಇರ್ತಾನೆ.
ನೀನು ಊಟ ಹಾಕ್ಲಿಕ್ಕೆ ಅವನು ಕಾಯುದು.
ಊಟ ಹಾಕಿದ್ರೆ ಮತ್ತೆ ಬರ್ತಾನೆ.
ವರ್ಷ ಕಾಯ್ತಾ ಇದ್ದಾನೆ ಪೈನಾಪಲ್ ತಿನ್ಲಿಕ್ಕೆ. ನಿಂಗೆ ಶೀತ ಆಗಿದೆ ಅಲ್ಲ? ಇಲ್ಲ,
ಹಾ, ನಮಗೆ ಕೊಡಿ. ಪೆಪ್ಪರ್ ಹಾಕಿ, ಪೆಪ್ಪರ್ ಹಾಕಿ ತಿನ್ನೋಣ.
ಶೀತ ಆಗಿದೆ. Pepper and salt, pepper and salt ಹಾಕಿ ತಿನ್ಬೇಕು.
ಹಾ, ಹ್ಮ್, ಚೆನ್ನಾಗಾಗ್ತದೆ. ಸಿಪ್ಪೆ ತೆಗಿಬೇಕು.
ಸಿಪ್ಪೆ ಕೂಡ ತಿನ್ಬೇಕು, ತಿನ್ಬೇಕು.
ಬೇಡ ಬೇಡ, ಅದು ಕೈ ಕೈ ಆಗ್ತದೆ.
ಅಲ್ಲ, ತುರಿಸ್ತದೆ, ಗಂಟಲು ಉಂಟಲ್ಲ ಅದು ತುರಿಸ್ತದೆ.
ಹ್ಮ್,
ರಾಜ ನೋಡ ಅಲ್ಲಿ ಹಾಕ್ಬೇಡ, ಅಲ್ಲಿ ಹಾಕಿ ಪ್ಲೇಟಲ್ಲಿ ಉಂಟು ಅವನಿಗೆ, ಅಲ್ಲಿ ಹೋಗಿ ತಿನ್ಲಿಕ್ಕೇನು.
ಹಾಕುದಿಲ್ಲ.
ನಿನಗೆ ಅಭ್ಯಾಸ ಆಗಿದೆ.
ನಾನು ಫಸ್ಟ್ ಬರುವಾಗ ಹಾಕಿದ್ದಲ್ಲ, ಮತ್ತೆ ಹಾಕ್ತಾನೆ ಇದ್ದಲ್ಲ, ಹಾಗೆ ಅಭ್ಯಾಸ ಆಗಿದೆ ಅವನಿಗೆ.
ಹೇಗೆ ಉಂಟು?
ಚೆನ್ನಾಗುಂಟು.
ಸ್ವೀಟ್ ಉಂಟು, ಸ್ವಲ್ಪ ಹುಳಿ ಕೂಡ ಉಂಟಲ್ಲ.
ಹ್ಮ್, ಪೆಪ್ಪರ್ ಹಾಕಿ ತಿನ್ಬೇಕು.
ಎಂತ ಹೇಳಿದ್ ನೀನು?
ಪೆಪ್ಪರ್ ಹಾಕಿ.
ತಿನ್ಬೇಕಾ?
ನನಗೆ ಸಾಕು, ಅಕ್ಕನಿಗಿರಲಿ.
ಏ ಬರ್ಬೋದು ಬರ್ಬೋದು ಅವನು.
ಹಾಕುವ ಇರು, ತಗೋ.
ನನಗೆ ಗೊತ್ತಿತ್ತು.
ತಿನ್ನೋದಿಲ್ಲ ಅವನು. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇಷ್ಟವಾಗಿದ್ದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಕೂಡ ಮಾಡಿ.